ನಮ್ಮ ಮರಿದಾಸನಹಳ್ಳಿವರೆಗೂ ಬರ್ತದೆ ಈ ಸಬ್ಸ್ಟೇಷನ್ದು. ಹಾಗಾಗಿ ಕೆಪಾಸಿಟಿ ಇಲ್ಲ. ಅದಕ್ಕೋಸ್ಕರ ಶೈಲಾಪುರ ಮಂಗಳವಾಡ, ಸಾರಿ ನಮ್ಮ ಶೈಲಾಪುರದ ಬರೋದಲ್ಲಿಗೆ ಓವರ್ಲೋಡ್ ಆಗುತ್ತೆ ಅಂತೇಳಿ ಅದೊಂದು ಸಬ್ಸ್ಟೇಷನ್ ಅನ್ನ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಅತಿ ಶೀಘ್ರದಲ್ಲೂ ಅದಕ್ಕೂ ಗುದ್ಲಿ ಪೂಜೆ ಇಡ್ತೀನಿ ಒಂದು ಒಂದು ಒಂದೂವರೆ ಎರಡು ತಿಂಗಳಲ್ಲಿ. ಹೀಗಾಗಿ ನೂತನವಾಗಿ ಕಟ್ಟಡ ನಿರ್ಮಾಣ ಮಾಡಿದಂತಹ ಎಲ್ಲ ನಮ್ಮ ಪ ನೀವೇ ಮಾಡಿದ್ರ ಬೇರೆಯವ್ರ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ ಎಲ್ಲ ಸಹಕಾರ ಕೊಟ್ಟು ಮಾಡಿಸಿದ್ದೀರಾ. ಇವತ್ತು ನಾನು ಜಾಸ್ತಿ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀನಿ, ಯಾಕಂದರೆ ಇನ್ನು ಸೆಷನ್ ಸ್ಟಾರ್ಟ್ ಆಯ್ತಂದ್ರೆ ಆಗಲ್ಲ ಅಂತೇಳಿ. ಆಮೇಲೆ ನಾನು ಶಾಸಕನಾದ ಮೇಲೆ ಈ ನಿಮ್ಗೆ ನಿಮ್ಗೆ ಹತ್ತು ಲಕ್ಷ ಕೊಟ್ಟಿದ್ದೀನಿ. ಕನ್ವೇಡಿ ಅದು ಬಿಲ್ಡಿಂಗ್ ರೆಡಿ ಇದೆ. ಆಮೇಲೆ ನೀಲಂನಹಳ್ಳಿ ಕಾಮಂದುರ್ಗ ಗ್ರಾಮ ಪಂಚಾಯತಿ ಕಟ್ಟಡ, ಅದಕ್ಕೂ ಹತ್ತು ಲಕ್ಷ ಕೊಟ್ಟಿದ್ದೀನಿ, ಅದು ಉದ್ಘಾಟನೆಗೆ ರೆಡಿ ಇದೆ. ತಿರುಮಣಿ ಗ್ರಾಮ ಪಂಚಾಯತಿ ಉದ್ ಕಟ್ಟಡ ಉದ್ಘಾಟನೆಗೆ ರೆಡಿ ಇದೆ. ಇನ್ನ ನಾನು ಅಂದ್ಕೊಂಡಿದ್ದೀನಿ ಪ್ರತಿಯೊಂದು ಗ್ರಾಮ ಪಂಚಾಯತಿನೂ ಹೊಸ ಕಟ್ಟಡಗಳನ್ನ ನಿರ್ಮಾಣ ಮಾಡಿ ತೋರಿಸ್ಬೇಕು. ಯಾಕಂದ್ರೆ ಜನರೇಷನ್ ಬದಲಾಗ್ತಾ ಇದೆ. ಹೊಸ ಪೀಳಿಗೆಗೆ ನಾವು ಹಳೇ ಚಿಕ್ಕ ಚಿಕ್ಕ ಮ ನೀ ನಾಗುನೇ ಕರ್ಕೊಂಡು ಹೋಗಿದ್ದೆ ಅವತ್ತು ನನ್ನ, ನಮ್ದು ಹೆಂಗಿದೆ ನೋಡ್ಲೇಬೇಕಂತ ಫೋರ್ಸ್ ಮಾಡಿ ಕರ್ಕೊಂಡು ಹೋದಲ್ಲ ಅವತ್ತು ನೋಡಿ. ಆರೋಗ್ಯ ಕ್ಷೇಮ ಕೇಂದ್ರ ಜಾಗ ಅಂತ ನೋಡ್ತೀರಲ್ಲಪ್ಪ, ಇದೆಯಾ? ಜಾಗ ಕೊಟ್ರೆ ಬಿಲ್ಡಿಂಗ್ ಫ್ರೀಯಾಗಿ ಮಾಡ್ಕೊಡ್ತಾರಂತೆ.
ಪಂಚಾಯತ್ ಇದೆ ಬಸ್ ಹಳೆ ಹಳೆ ಕ್ವಾರ್ಟರ್ಸ್ ಹದಿನೈದು ಹೊಡೆದು.
ಹಾ ಸರಿ ನೋಡಿ, ಅದಾದ್ಮೇಲೆ ಮಾತಾಡಿ ಮಾತಾಡಿ ಹ್ಯಾಂಡ್ ಓವರ್ ಮಾಡ್ರಿ. ಎಲ್ಲರಿಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನಮ್ಮ ಮುಖಂಡರುಗಳಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸಿ. ನಮ್ಮ ಶಿವಪ್ಪಣ್ಣ ಅಲ್ಲಿ ಕೂತ್ಬಿಟ್ಟಿದ್ದಾರೆ. ಶಿವಣ್ಣ ಸಾರಿ, ಅಲ್ಲಿ ಅಲ್ಲಿ ಕೂತಿದ್ದಾನೆ, ಇಲ್ಲೆಲ್ಲ ಮರ್ತು ಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ ದೊಡ್ಡ ಹನುಮಂತರಾಯಪ್ಪಣ್ಣವರು ಹಿರಿಯರು, ಅವರು ಬಂದಿದ್ದಾರೆ. ಆಮೇಲೆ ಅರಸೀಕೆರೆ ಗ್ರಾಮ ಪಂಚಾಯತಿಯ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಮ್ಮ ಪಕ್ಷದ ಮುಖಂಡರುಗಳೇ, ಅಧಿಕಾರಿ ವರ್ಗದವರೇ, ನಮ್ಮ ಪಿ ಡಿ ಒ ಆಗ್ತದೆ. ನಾನು ಈ ನಿಡಗಲ್ ಹೋಬಳಿಗೆ ಒಂದು ಕೆ ಪಿ ಎಸ್ ಶಾಲೆ ಕೊಡ್ತೀನಿ ಅಂತ ಹೇಳಿದ್ದೀನಿ ಆಗ್ಲೇ ಎಲ್ಲರ ಹತ್ರ. ಇಲ್ಲೊಂದು ನಮ್ಮ ವೈನಸ್ ಕೋಟೆ ಹೋಬಳಿ ಒಂದು, ಕಸ್ಬಾಲ್ ಒಂದು ಮಾಡೋಣ ಅಂತ. ಈ ಒಂದು ಆ ಮ್ಯಾಗ್ನೆಟ್ ಶಾಲೆ, ಅದಕ್ಕೆ ನಾನು ಏನಂತ ಕಂಡಿದ್ದೀನಿ ಅಂದ್ರೆ, ಇದು ಕೆ ಪಿ ಎಸ್ ಶಾಲೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮೂರು ಸ್ಯಾಂಕ್ಷನ್ ಮಾಡಿಸಿದ್ದೀನಿ ನಮ್ಮ ತಾಲೂಕಿಗೆ. ಒಂದು ಈ ಭಾಗಕ್ಕೆ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಪಂಚಾಯತಿಲಿರೋ ಎಲ್ಲಾ ಶಾಲೆಗಳು ಬಂದ್ ಮಾಡಿಸೋದು, ಅಲ್ಲಿ ಆದರ್ಶ ಟರ್ಮ್ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ, ಒಂದು ತಿಂಗಳಿರ್ಬೇಕನ್ನಲ್ಲ. ಹಾಗಾಗಿ ನೀವು ಅರಸೀಕೆರೆಯಲ್ಲಿ ಉತ್ತಮವಾದಂಥ ನಮ್ಮೆಲ್ಲ ಮುಖಂಡರುಗಳಾಗ್ಬೋದು, ಕಾರ್ಯಕರ್ತರಾಗ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಾಗ್ಬೋದು. ಯಾಕಂದ್ರೆ ನಿಮ್ಮನ್ನ ನಾನು ಮರೆಯಂಗಿಲ್ಲ.
ಬ್ಯಾಡ್ನೂರಲ್ಲಿ ಎಮ್ಮೆ ಬ್ಯಾಡ್ನೂರಲ್ಲಿ ಗೆಲ್ಲಿಸಿದ್ರು. ತಿರುಗಿ ಮಂಗಳವಾರ
ಉದ್ಘಾಟನೆಗೊಳಿಸಿದಂತ ಶಾಸಕರು ಎಚ್ ವಿ ವೆಂಕಟೇಶ್ ಅಣ್ಣವರಿಗೆ ನಮ್ಮ ಅರಸೀಕೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಒಳಗೊಂಡಂತೆ ಸ್ಥಳೀಯ ಎಲ್ಲ ಮುಖಂಡರುಗಳು ಹಾಗೆ ಕಾರ್ಯನಿರ್ವಾಹಕ ಅಧಿಕಾರಿ ಉತ್ತಮ್ ಅವರ ನೇತೃತ್ವದಲ್ಲಿ ಅವರಿಗೆ ಗೌರವ ಸಮರ್ಪಣೆ ಸಲ್ಲಿಸಲಾಗ್ತಾ ಇದೆ. ಜೋರಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ಗೌರವ ಸಲ್ಲಿಸಬೇಕು ಅಂತ ಕೇಳಿ.
ಸ್ವಾಮಿ ತಿಪ್ಪೇಸ್ವಾಮಿ ಅವರೇ, ದಿನೇಶ್ ಬಾಬುರವರೇ, ಪಿ ಎಲ್ ಡಿ ಬ್ಯಾಂಕ್ನ ಉಪಾಧ್ಯಕ್ಷರು, A T A P M S ಉಪಾಧ್ಯಕ್ಷರು, ಮಂಗಳವಾಡ ಪಿ ಎಸ್ ಎಸ್ ಎನ್ ಅಧ್ಯಕ್ಷರು ಸಹೋದರರಾದಂಥ ವೀರಭದ್ರಪ್ಪಣ್ಣವರೇ, ಅಂತಹ ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರುಗಳೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಹೆಸರುಗಳೇ ಯಾಕಂತಂದ್ರೆ ಅವ್ರಿಗೆ ಒಂದು ಇಚ್ಛಾಶಕ್ತಿಯನ್ನ ಇಟ್ಕೊಂಡು ಏನಾದರೂ ಮಾಡಿ ನಮ್ಮ ಟರ್ಮಲ್ಲೇ ಕಂಪ್ಲೀಟ್ ಮಾಡಿ ಇದು ಶಾಶ್ವತವಾಗಿರ್ತದೆ.